ಜೈ ಶ್ರೀರಾಮ್. ಎಲ್ಲರಿಗೂ ರಾಮನವಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಪುಣ್ಯಭೂಮಿ ಈ ಭಾರತದಲ್ಲಿ ಶ್ರೀರಾಮದೇವರ ಆದರ್ಶವನ್ನಿಟ್ಟುಕೊಂಡು ನಮ್ಮೆಲ್ಲರ ಜೀವನ ಪಾವನವಾಗಲು ವಿಶೇಷವಾಗಿ ಸಹಾಯಕವಾಗುವ ಒಂದು ಸ್ತೋತ್ರವೇ ಶ್ರೀರಾಮ ರಕ್ಷಾ ಸ್ತೋತ್ರ. ಈ ಶ್ರೀರಾಮ ರಕ್ಷಾ ಸ್ತೋತ್ರದ ಮಹಿಮೆಯನ್ನು ಅರಿತಾಗ ಅದರ ವಿಶೇಷವಾದಂತಹ ಶಕ್ತಿ ನಮ್ಮಲ್ಲೂ ಸಂಚಯನವಾಗಲು ಸಾಧ್ಯ. ಕಷ್ಟಗಳ ಕುಲಕ್ಕೆ ಮಾರಕ ರಾಮರಕ್ಷಾ ಸ್ತೋತ್ರವೇ ತಾರಕ. ಈ ಶ್ರೀರಾಮ ರಕ್ಷಾ ಸ್ತೋತ್ರ ಯಾವ ರೀತಿಯಲ್ಲಿ ಜಗತ್ತಿಗೆ ತನ್ನ ಛಾಪನ್ನು ಮೂಡಿಸಿತು, ತನ್ಮೂಲಕ ಶ್ರೀರಾಮ ರಕ್ಷಾ ಸ್ತೋತ್ರದಿಂದ ಯಾವೆಲ್ಲ ಲಾಭಗಳನ್ನು ವ್ಯಕ್ತಿಯಾದವ ಪಡೆದು ಶಕ್ತಿಯನ್ನು ಉದ್ದೀಪನಗೊಳಿಸಬಹುದು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಜಗತ್ತಿನ ಇತಿಹಾಸದಲ್ಲಿ ಜನ್ಮದುದ್ದಕ್ಕೂ ಕಷ್ಟ ಸಂಕಟಗಳ ಘೋರ ಸರಮಾಲೆಯನ್ನು ಮೆಟ್ಟಿ ಸಂತಸದ ಸವಿಯೂಟದಿಂದ ಹಿಗ್ಗುವರೆ ಶಕ್ತಿ ತುಂಬುವೆ. ಅಸಾಮಾನ್ಯ ಕೃಪಾವರ್ಷದಿಂದ ಸರ್ವರನ್ನು ಪೊರೆಯುವ ಅತಿ ಚಿಕ್ಕ ಚೊಕ್ಕ ಸ್ತೋತ್ರವೇ ಶ್ರೀರಾಮ ರಕ್ಷಾ ಸ್ತೋತ್ರ. ಡಿವೈನ್ ಪಾರ್ಕ್ ಸಾಲಿಗ್ರಾಮ ಈ ಇರುವಂತಹ ಪವಿತ್ರ ತಾಣದಲ್ಲಿ 1500 ವರ್ಷಗಳ ಹಿಂದೆ ಸ್ವಾಮಿ ವಿವೇಕಾನಂದರೇ ಬುಧ ಕೌಶಿಕ ಋಷಿಯಾಗಿ 72 ವರ್ಷಗಳ ಸಾರ್ಥಕ ಬಾಳುವೆಯನ್ನು ನಡೆಸಿದ್ದರು. ಆಗ ಅವರ ಬಳಿ ಸಂಸಾರಿಗಳು ಹಿಂಡು ಹಿಂಡಾಗಿಯೇ ಬಂದು ತಾವು ಬೆಂದು ಬಸವಳಿದು ಕಂದಿ ಹೋದ ನಾನಾ ಕಷ್ಟ ನಷ್ಟಗಳ ಬಗ್ಗೆ ಅರುಹಿ ಕಂಬನಿಗೆರೆದಾಗ ಶ್ರುತಿಯಾಗಿ ಪಡೆದ ಈ ಪರಮ ಪವಿತ್ರ ಸ್ತೋತ್ರವನ್ನು ಅವರು ಅಂದು ವರವಾಗಿ ಕರುಣಿಸಿದ್ದರಂತೆ. ಇಂದೀಗ ಭಾರತದ 9 ಭಾಷೆಗಳಲ್ಲಿ ಮುದ್ರಣಗೊಂಡು ಈ ಸ್ತೋತ್ರವು ನೂರಾರು ಮರುಮುದ್ರಣಗಳನ್ನು ಕಂಡಿದ್ದು ಲಕ್ಷಾಂತರ ಪ್ರತಿಗಳು ದೇಶ ವಿದೇಶಗಳಲ್ಲಿ ಮಾರಾಟವಾಗಿವೆ ಎಂಬುದು ವಿಚಿತ್ರವಾದರೂ ಸತ್ಯವೇ. ಕೇವಲ 40 ಶ್ಲೋಕಗಳಿರುವ ಈ ಸ್ತೋತ್ರವು ಸರಳ ಸಂಸ್ಕೃತ ಭಾಷೆಯಲ್ಲಿದ್ದರೂ ಎದುರು ಬದುರಾಗಿ ಅದರ ಅರ್ಥವನ್ನು ಮುದ್ರಿಸಿರುವುದರಿಂದಾಗಿ ಓದುವಾಗ ಅರ್ಥವನ್ನು ಮನದಟ್ಟು ಮಾಡಿಕೊಂಡೇ ಹಿರಿಹಿಗ್ಗುತ್ತಲೇ ನಿತ್ಯ ಪಾರಾಯಣ ಮಾಡಿ ಗೆಲ್ಲಬಹುದು. ಒಬ್ಬ ವ್ಯಕ್ತಿಯ ಜೀವನದುದ್ದಕ್ಕೂ ಈ ಸ್ತೋತ್ರ ಪಠಣದಿಂದ ಅನನ್ಯ ಲಾಭವಂತೂ ಈ ರೀತಿಗಳಲ್ಲೆಲ್ಲ ಕಟ್ಟಿಟ್ಟದ್ದೇ. ಸದ್ಗೃಹಿಣಿಯು ಗರ್ಭಿಣಿಯಾಗಲೆಂದೇ ದಿನಾಲು 3 ಬಾರಿಯಾದರೂ ಪೂರ್ಣ ಭಕ್ತಿ ಶ್ರದ್ಧೆಯಿಂದ ಸ್ತೋತ್ರವನ್ನು ಪಠಿಸಿದರೆ ಕೇವಲ 33 ದಿನಗಳಲ್ಲೇ ಆಕೆ ಗರ್ಭಧರಿಸುತ್ತಾಳೆ.
ಗರ್ಭಿಣಿಯಾದಾಗ ತಮ್ಮ ಸೂಚನೆಗಳೊಂದಿಗೆ, ಉತ್ತಮ ಸೂಚನೆಗಳೊಂದಿಗೆ ದಿನಾಲು 5 ಬಾರಿಯಾದರೂ ಗಟ್ಟಿಯಾಗಿಯೇ ಈ ರಾಮರಕ್ಷಾ ಸ್ತೋತ್ರ ಪಠಿಸುವುದರಿಂದ ಉತ್ತಮ ಗರ್ಭವು ನಿರಾತಂಕವಾಗಿ ಬೆಳೆಯುವುದಂತೂ ಗ್ಯಾರಂಟಿಯೇ. 9 ತಿಂಗಳಾಗುತ್ತಲೇ ಗರ್ಭಿಣಿಯು ಸಂಪೂರ್ಣ ಏಕಾಗ್ರತೆಯಿಂದಲೇ ದಿನಾಲು 5 ಬಾರಿಯಾದರೂ ತನ್ಮಯತೆಯಿಂದಲೇ ಸ್ತೋತ್ರವನ್ನು ಪಠಿಸಿದರೆ 9 ತಿಂಗಳು ತುಂಬಿ 9 ದಿನಗಳು ಆಗುವಾಗಲೇ ಸಲೀಸಾಗಿಯೇ ಸುಲಭ ಹೆರಿಗೆಯ ಮೂಲಕ ದಷ್ಟಪುಷ್ಟ ಸುಂದರ ಮಗುವಿನ ಜನನವಾಗುತ್ತದೆ. ಮತ್ತೆ 1 ವರ್ಷ ಪೂರ್ತಿ ಆ ಕಂದನಿಗೆ ಎದೆಹಾಲು ಉಣಿಸುವಾಗಲೆಲ್ಲ ತಾಯಿಯು ದಿನಾಲು 3 ಬಾರಿಯಾದರೂ ಶ್ರೀರಾಮ ರಕ್ಷಾ ಸ್ತೋತ್ರವನ್ನು ಮೆಲ್ಲಗೆ ಮಗುವಿನ ಕಿವಿಯಲ್ಲಿ ಉಸುರಬೇಕು. ಅನಂತರ 3 ವರ್ಷ ತುಂಬುವವರೆಗೂ ದಿನಾಲು 3 ಬಾರಿ ಊಟ ತಿನ್ನಿಸುವಾಗಲೆಲ್ಲ ನಿಧಾನವಾಗಿಯೇ ಇಂಪಾಗಿ ಸ್ತೋತ್ರವನ್ನು ಮಗುವಿನ ಮುಂದೆ ಪಠಿಸಬೇಕು. ಮತ್ತೆ 6 ವರ್ಷ ತುಂಬುವ ತನಕವೂ ದಿನಾಲು 3 ಬಾರಿ ಮೆಲ್ಲ ಮೆಲ್ಲನೆ ಸ್ತೋತ್ರವನ್ನು ಮಗುವಿನ ಮುಂದೆ ಅದು ಗಮನವಿಟ್ಟು ಆಲಿಸುವಾಗಲೇ ಪ್ರೀತಿಯಿಂದಲೇ ಪಠಿಸಬೇಕು. ಆ ನಂತರವೇ 10ನೇ ವರ್ಷ ತುಂಬುವ ತನಕವೂ ಮಗುವಿನೊಂದಿಗೇನೆ ನಿಧಾನವಾಗಿ ದಿನಾಲು 2 ಬಾರಿಯಾದರೂ ಈ ಸ್ತೋತ್ರ ಪಠಣವನ್ನು ಹಿರಿಹಿಗ್ಗುತ್ತಲೇ ಮಾಡಬೇಕು. ಅನಂತರ ಪರೀಕ್ಷಾ ದಿನಗಳಲ್ಲಿ ಪರೀಕ್ಷೆಗೆ ಹೋಗುವ ಮೊದಲು ಹಾಗೂ ದಾರಿಯಲ್ಲಿಯೂ ಒಂದೆರಡು ಬಾರಿ ತದೇಕ ಚಿತ್ತದಿಂದ ಈ ಸ್ತೋತ್ರವನ್ನು ಮಗು ಪಠಿಸುವಂತೆ ಮಾಡಬೇಕು. ಆಸ್ಪತ್ರೆಯಲ್ಲಿ ಒಳರೋಗಿಯಾಗಿರುವಾಗ ಸಾಧ್ಯವಾದಷ್ಟು ಬಾರಿ ಈ ಸ್ತೋತ್ರ ಪಠಣ ಮಾಡಿದಲ್ಲಿ ಬೇಗ ರೋಗ ವಾಸಿಯಾಗುವುದಂತೂ ಖಂಡಿತ. ದೇಹದ ಪ್ರತಿರೋಧಕ ಶಕ್ತಿಯಂತೂ ವರ್ಧಿಸುವುದು ನಿಸ್ಸಂಶಯವೇ. ಮನೆಯಲ್ಲಿ ಸಾಮರಸ್ಯಮಾಗಲು ದಿನಾಲು 5 ಬಾರಿಯಾದರೂ ಎಲ್ಲರೂ ಸೇರಿ ಈ ಸ್ತೋತ್ರವನ್ನು ಶ್ರದ್ಧೆಯಿಂದ ಪಠಿಸುವುದೊಳಿತು. ಹಟ್ಟಿಯಲ್ಲಿ ಹಸುವಿನ ಹಾಲನ್ನು ಹಿಂಡುವಾಗಲೆಲ್ಲ ಈ ಸ್ತೋತ್ರವನ್ನು ಗಟ್ಟಿಯಾಗಿ ಪಠಿಸುತ್ತಲೇ ಇದ್ದರೆ ಇಳುವರಿ ಖಂಡಿತವಾಗಿಯೂ ಹೆಚ್ಚುತ್ತದೆ. ಮನೆಯಲ್ಲಿ ಶುಭ ಕಾರ್ಯ ನಿಗದಿಯಾದಾಗಿನಿಂದಲೂ ದಿನಾಲು ಒಮ್ಮೆಯಾದರೂ ಮುಂಜಾನೆ ಎದ್ದು ಪೂರ್ಣ ಸ್ನಾನವಾದೊಡನೆ ಶ್ರದ್ಧೆಯಿಂದಲೇ ಈ ಸ್ತೋತ್ರವನ್ನು ಪಠಿಸಿದರೆ ನಿರಾತಂಕವಾಗಿ ಎಣಿಸಿದ ಶುಭ ಕಾರ್ಯವೆಲ್ಲ ನೆರವೇರುವುದು. ಮನೆಯ ತೋಟಕ್ಕೆ ಅಥವಾ ಗದ್ದೆಗೆ ಮಂಗ ಅಥವಾ ಇತರೆ ಪ್ರಾಣಿಗಳು ತೊಂದರೆ ಕೊಟ್ಟಾಗ ದಿನಾಲು 2 ಬಾರಿಯಾದರೂ ಆ ಪ್ರದೇಶದಲ್ಲಿ ನಿಂತು ಗಟ್ಟಿಯಾಗಿ ಈ ಸ್ತೋತ್ರವನ್ನು ಪಠಿಸಿದರೆ ಎಲ್ಲ ತೊಂದರೆಗಳು ಮಾಯವಾಗದೇ ಇಲ್ಲ. ಈ ಸ್ತೋತ್ರ ಬಾಯಿಪಾಠವಾದರಂತೂ ದಿನಾಲು ಹತ್ತಾರು ಬಾರಿ ನಿಮ್ಮಷ್ಟಕ್ಕೆ ಹಿಗ್ಗಿನಿಂದಲೇ ಸ್ಮರಿಸುತ್ತಿದ್ದಲ್ಲಿ ಭತ್ತದ ಉತ್ಸಾಹವೇ ನಿಮ್ಮದಾಗುತ್ತದೆ. ಸೈಕಲ್ಲು, ಬಸ್ಸು, ಕಾರು, ರೈಲು, ವಿಮಾನದಂತಹ ವಾಹನಗಳಲ್ಲಿ ಪ್ರಯಾಣಿಸುವಾಗಲೆಲ್ಲ ಈ ಸ್ತೋತ್ರವೇ ಮನದಲ್ಲಿ ನೆಲೆ ನಿಂತಾಗ ಪ್ರಶಾಂತತೆಯ ಗುಂಗಿನಲ್ಲಿ ನಿರಾತಂಕ ಯಾನವೇ ನಿಮ್ಮದಾಗಿ ಒಂದಿನಿತು ರಗಳೆ ಎಂದೆನಿಸಲಾಗದು. ಒಟ್ಟಿನಲ್ಲಿ ಈ ಸ್ತೋತ್ರ ಪಠಣದಿಂದ ಶ್ರೀಮಂತವಾಗುತ್ತದೆ ಮನೆ ಮಂದಿರವು ಪ್ರಶಾಂತತೆಯಿಂದ, ರಾರಾಜಿಸುತ್ತದೆ ತನು ಮನವೆಲ್ಲ ನವೋತ್ಸಾಹದಿಂದ, ಮನದಲ್ಲಿ ಚುರುಕುಮತಿ ಅರಳುತ್ತದೆ ನಿಶ್ಚಿಂತತೆಯಿಂದ, ರಗಳೆಯೇ ಇಲ್ಲದಂತೆ ಕೆಲಸಗಳೆಲ್ಲ ಸಾಂಗವಾಗುತ್ತದೆ ಶಾಂತಿ ಸಮಾಧಾನಗಳಿಂದ, ಕ್ಷ ಶಿಕ್ಷಾರ್ಹವಾದ ಕರ್ಮರಾಶಿಯೆಲ್ಲ ನಿಶ್ಶೇಷವಾಗುತ್ತದೆ ನಿರಾತಂಕದಿಂದ. ಅಂದ ಮೇಲೆ ಈ ಶ್ರೀರಾಮ ರಕ್ಷಾ ಸ್ತೋತ್ರದ ಮಹಿಮೆಯನ್ನರಿತಾಗ ನಮಗೆ ಉಕ್ಕುವುದು ಒಳಗಿನ ಆತ್ಮಶಕ್ತಿ ಜಾಗೃತಿ, ಬೆಳಗುವುದು ನಮ್ಮ ಜೀವನ ಬಾಳು. ಹಾಗಾಗಿ ಎಲ್ಲರೂ ಮುಂದಾಗೋಣ. ಶ್ರೀರಾಮ ರಕ್ಷಾ ಸ್ತೋತ್ರದ ಮಹಿಮೆಯನ್ನು ಅರಿತುಕೊಂಡು ನಮ್ಮ ಜೀವನ ಪಾವನ ಮಾಡಿಕೊಳ್ಳೋಣ. ಜೈ ಶ್ರೀರಾಮ್.